ತಾಲೂಕಿನ ಉತ್ತರ ದಿಕ್ಕಿನಲ್ಲಿ ಪಾಪಾಗ್ನಿ ನದಿ ದಡದಲ್ಲಿರುವ ತಿರುಮಲ ತಿರುಪತಿಯ 7 ಬೆಟ್ಟಗಳ ಸಾಲಿಗೆ ಸೇರುವ ತಲಕಾಯಲ ಬೆಟ್ಟದ ಮೇಲ್ಭಾಗಕ್ಕೆ ಭಕ್ತಾದಿಗಳು ವಾಹನಗಳ ಮೂಲಕ ತೆರಳಲು ಕಾಂಗ್ರೆಸ್ ಮುಖಂಡ ಆಂಜಿನಪ್ಪ ಶಾಶ್ವತ ರಸ್ತೆ ಅಭಿವೃದ್ಧಿಪಡಿಸಿ ಇತಿಹಾಸ ಸೃಷ್ಟಿಸಿದ್ದಾರೆ. ಶ್ರೀ ಭೂನೀಳ ಶ್ರೀದೇವಿ ಸಮೇತ ವೆಂಕಟರಮಣ ಸ್ವಾಮಿಯ ದೇವಾಲಯ ಇರುವ ಈ ಸ್ಥಳ ಐತಿಹಾಸಿಕವಾಗಿ, ಧಾರ್ಮಿಕವಾಗಿಯೂ ಪ್ರಾಕೃತಿಕವಾಗಿಯೂ ಸಾಕಷ್ಟು ಬೆರಗು ಮೂಡಿಸುವ ತಲಕಾಯಲ ಬೆಟ್ಟವು ಕೇವಲ ಭಕ್ತರನ್ನಷ್ಟೇ ಅಲ್ಲ, ಪ್ರಕೃತಿ ಪ್ರಿಯರು, ಪ್ರವಾಸಿಗರಿಗೆ ಹೇಳಿ ಮಾಡಿಸಿದ ತಾಣವೂ ಆಗಿದೆ. ಈ ಹಿಂದೆ ಭಕ್ತಾದಿಗಳು ಬೆಟ್ಟವನ್ನು ಹತ್ತಲು ಮೆಟ್ಟಿಲುಗಳ ವ್ಯವಸ್ಥೆ ಮಾತ್ರವೇ ಇತ್ತು. ಆಂಜಿನಪ್ಪ ನೇತೃತ್ವದಲ್ಲಿ ಸುಮಾರು 40 ಅಡಿ ಅಗಲದ ವಿಶಾಲವಾದ ರಸ್ತೆಯನ್ನು ಬೆಟ್ಟದ ಕೆಳಗಡೆಯಿಂದ ಬೆಟ್ಟದ ಮೇಲ್ಭಾಗದ ತುದಿಯವರೆಗೂ ಸುಮಾರು 3 ಕಿಲೋಮೀಟರ್ ರಸ್ತೆಯನ್ನು ಅಭಿವೃದ್ಧಿಪಡಿಸಿ ಇತಿಹಾಸ ಸೃಷ್ಟಿಸಿದ್ದಾರೆ. ಸುಮಾರು 3 ಕಿಲೋಮೀಟರ್ ಬೆಟ್ಟದ ನೂತನ ರಸ್ತೆಯಲ್ಲಿ ಕಾಲ್ನಡಿಗೆ ಮೂಲಕ ಸಂಚರಿಸಿದ ಪುಟ್ಟು ಆಂಜಿನಪ್ಪರವರು ರಸ್ತೆ ಕಾಮಗಾರಿಯನ್ನು ಪರಿಶೀಲನೆ ನಡೆಸಿದರು. ಬಳಿಕ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಶಿಡ್ಲಘಟ್ಟ ಕ್ಷೇತ್ರದ ತಿರುಪತಿ ಎಂದೇ ಪ್ರಸಿದ್ಧಿ ಪಡೆದಿರುವ ತಲಕಾಯಲ ಬೆಟ್ಟದ ಭೂನೀಳ ಸಮೇತ ಶ್ರೀ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವಾಲಯವು ಈ ಭಾಗದಲ್ಲಿ ಬಹಳಷ್ಟು ಪ್ರಖ್ಯಾತಿ ಹೊಂದಿದೆ. ಹಾಗೆಯೇ ತಲಕಾಯಲ ಬೆಟ್ಟದ ತುದಿಯಲ್ಲಿ ಸಹ ವೆಂಕಟರಮಣ ಸ್ವಾಮಿ ದೇವಾಲಯ ಪ್ರತಿಷ್ಠಾಪಿಸಲಾಗಿದ್ದು, ಈ ದೇವಾಲಯಕ್ಕೆ ನಡೆದುಕೊಂಡು ಹೋಗಲು ಮೆಟ್ಟಿಲುಗಳ ವ್ಯವಸ್ಥೆ ಮಾತ್ರವೇ ಇತ್ತು. ಆದರೆ ವಾಹನಗಳ ಮೂಲಕ ಬೆಟ್ಟಕ್ಕೆ ತೆರಳಿ ದೇವರ ದರ್ಶನ ಪಡೆಯಲು ಅನುಕೂಲವಾಗಿತ್ತು. ಇದೀಗ ಸುಮಾರು 40 ಅಡಿ ಅಗಲದ ವಿಶಾಲವಾದ ರಸ್ತೆಯನ್ನು ಬೆಟ್ಟದ ತುದಿಯವರೆಗೂ ಅಭಿವೃದ್ಧಿಪಡಿಸಿದ್ದು, ವಾಹನಗಳು ಸರಾಗವಾಗಿ ಸಂಚರಿಸಲು ಭಕ್ತಾದಿಗಳಿಗೆ ಮತ್ತು ಪ್ರವಾಸಿಗರಿಗೆ ಅನುಕೂಲವಾಗಿದೆ ಎಂದು ಹೇಳಿದರು. ಕಾಮಗಾರಿಯು ಜನವರಿ 1ರಿಂದ 2025 ಪ್ರಾರಂಭವಾಗಿ ಬೆಟ್ಟದ ತುದಿಯವರೆಗೂ ಭರದಿಂದ ಸಾಗಿದೆ. ದೇವಾಲಯವಿರುವ ಸ್ಥಳಕ್ಕೆ ಸಂಪರ್ಕ ಕಲ್ಪಿಸುವ ರಸ್ತೆ ಕೆಲವೇ ದಿನಗಳಲ್ಲಿ ಪೂರ್ಣಗೊಳ್ಳಲಿದೆ. ಇದರಿಂದ ಪ್ರವಾಸಿಗರಿಗೆ, ಭಕ್ತಾದಿಗಳಿಗೆ, ಇಲ್ಲಿನ ಸ್ಥಳೀಯರಿಗೆ ಅನುಕೂಲವಾಗಲಿದೆ ಎಂದರು. ಬೆಟ್ಟದ ರಸ್ತೆ ಪರಿಶೀಲನೆಯ ಮುನ್ನ ಶ್ರೀ ಭೂನೀಳ ಸಮೇತ ಶ್ರೀ ವೆಂಕಟರಮಣ ಸ್ವಾಮಿ ದೇವಾಲಯದಲ್ಲಿ ಪುಟ್ಟು ಆಂಜಿನಪ್ಪರವರು ವಿಶೇಷ ಪೂಜೆ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ತಲಕಾಯಲ ಬೆಟ್ಟ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ವೆಂಕಟಸ್ವಾಮಿ, ಸದಸ್ಯರಾದ ಕೃಷ್ಣಾರೆಡ್ಡಿ, ಅಶ್ವಥ್ ರೆಡ್ಡಿ, ನಾರಾಯಣರೆಡ್ಡಿ, ಸೀತಾಹಳ್ಳಿ ಮಂಜುನಾಥ್, ಆಟಗೊಲ್ಲಹಳ್ಳಿ ನಾರಾಯಣರೆಡ್ಡಿ, ಎಸ್ ದೇವಗಾನಹಳ್ಳಿ ಗ್ರಾಮ ಪಂಚಾಯಿತಿ ಸದಸ್ಯ ಪುಸಗಾನದೊಡ್ಡಿ ಮಂಜುನಾಥ್, ರಮೇಶ್ ಗೌಡನಹಳ್ಳಿ ಮಂಜುನಾಥ್, ಗಂಜಿಗುಂಟೆ ವಸಂತ್ ಚಾರಿ, ಕೆ ದೇವಗಾನಹಳ್ಳಿ ಶೇಖರ್ ರೆಡ್ಡಿ, ಅಕಾಲಪ್ಪ ರಾಜ್ಕುಮಾರ್, ವೈ ಹುಣಸೇನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಮುರಳಿ, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಮುರಳಿ, ವರದರಾಜು, ಹಿತ್ತಲಹಳ್ಳಿ ಮುನಿರಾಜು, ರಮೇಶ್, ಸಾದಿಕ್ ಸೇರಿದಂತೆ ಇತರರು ಹಾಜರಿದ್ದರು. ವರದಿ ಲೋಕೇಶ್, ಶಿಡ್ಲಘಟ್ಟ.
ಈಗ ಕೆಲಸ ಸೇವೆ ಮಾಡೋಂಥದ್ದು ಪ್ರಾರಂಭ ಆಗಿದೆ. ದೇವರ ಅನುಗ್ರಹದಿಂದ ಒಬ್ಬೊಬ್ಬರು ಒಂದೊಂದು ಮಾಡೋಂಥದ್ದು ಆಗ್ತದೆ. ನೀರು ಕೊಡೋಂಥವ್ರು ನೀರು ಕೊಡ್ತಾರೆ, ಮೆಟ್ಲು ಮಾಡೋಂಥವ್ರು ಮೆಟ್ಲು ಮಾಡ್ತಾರೆ, ಶಕ್ತಿ ಇರೋಂಥವ್ರು ನಮ್ಮಂಥವ್ರು ಎಷ್ಟಾದರೆ ಸೇವೆ ಮಾಡ್ತೀವಿ. ಇಲ್ಲದೇ ಇರೋಂಥವ್ರು ನಮ್ಮಂಥವ್ರ ಜೊತೆ ಕೈ ಜೋಡಿಸಿದ್ರು ಅದೇ ದೊಡ್ಡ ಸೇವೆ. ಹಾಗಾಗಿ ಏನು ಅವಶ್ಯಕತೆ ಇದೆ ಅದೆಲ್ಲನೂ ಸಹ ಮಾಡೋಂಥದ್ದು ಆಗ್ತದೆ. ಕೆಲವು ಸಂದರ್ಭದಲ್ಲಿ ಕೆಲವು ಜಾಗದಲ್ಲಿ ಇನ್ನೂ ಅದನ್ನೆಲ್ಲ ಕಡ್ದಿರೋಂಥದ್ದನ್ನು ಸ್ವಲ್ಪ ಹಳ್ಳ ಮಾಡೋಂಥದ್ದು, ತಗ್ಗು ಮಾಡೋಂಥದ್ದು ಆಗಬೇಕು. ಮತ್ತು ತಿರುವುಗಳಿದೆ, ತಿರುವುಗಳಲ್ಲಿ ಯಾವುದೇ ರೀತಿ ನಮಗೆ ಎರಡು ಮೇಲಿಂದ ಬರೋಂಥ ಗಾಡಿಗಳಿಗೆ ಕೆಳಗಡೆಯಿಂದ ಹೋಗೋಂಥವಿಗೂ ಸಹ ಏನು ತಾಪತ್ರೆ ಆಗದೇ ಇರೋಂಥ ಒಂದು ರಸ್ತೆ ನಿರ್ಮಾಣದ ವ್ಯವಸ್ಥೆನೂ ಸಹ ಇನ್ನೂ ಮಾಡ್ಕೊಳ್ಳೋಂಥದ್ದಿದೆ. ಅವೆಲ್ಲನೂ ಸಹ ನಮಗೆ ಗೊತ್ತಿರೋಂಥದ್ದನ್ನು ನಾವು ಹೇಳಿದ್ದೀವಿ. ಮತ್ತು ಟೆಕ್ನಿಕಲಿ ಸರ್ಕಾರಿ ಇಲಾಖೆ ಅಧಿಕಾರಿಗಳು, ಇಂಜಿನಿಯರ್ಸು, ಎಕ್ಸಿಕ್ಯೂಟಿವ್ ಇಂಜಿನಿಯರ್ಸು, AAW ಅವ್ರು ಏನಿರ್ತಾರೆ ಅವರೆಲ್ಲರಿಗೂ ಸಹ ಈ ಥರ ರಸ್ತೆಗಳು ಮಾಡಿ ಅವರಿಗೆ ಒಂದು ಅನುಭವ ಇರ್ತದೆ. ಅವರು ಸಹ ಬಂದು ಇಲ್ಲಿ ಅವರ ಅನುಭವನ ಹಂಚ್ಕೊಂಡು ಈ ರೀತಿ ಮಾಡಿ ಅಂಥೇಳಿ ಒಂದು ನಮ್ಮ ಮುಖಂಡರ ಗಮನಕ್ಕೆ ತಂದು ಆ ಕೆಲಸ ಸರಾಗ ಆಗೋದಕ್ಕೆ ಸಹಕಾರನ ಕೊಡ್ತಾ ಇರ್ತಾರೆ. ಹಾಗಾಗಿ ಅವರೆಲ್ಲರ ಸಹಕಾರದಿಂದ ಈ ರಸ್ತೆ ನಿರ್ಮಾಣ ಆಗ್ತಾ ಇದೆ, ಸರಾಗವಾಗಿ ಸಾಗ್ತಾ ಇದೆ. ಅದು ದೇವರ ಅನುಗ್ರಹ ಅಂತೇಳಿ ನಾನು ಭಾವಿಸ್ತೀನಿ.
ಕೆಳಗಡೆಯಿಂದ ಎಷ್ಟು ಕಿಲೋ?
ದೇವಸ್ಥಾನ ಶಿಡ್ಲಘಟ್ಟದ ಉತ್ತರ ಭಾಗದಲ್ಲಿ ಭೂನೀಳ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವಸ್ಥಾನ ಈ ಭಾಗದ ತಿರುಪತಿ ಎಂದೇ ಪ್ರಸಿದ್ಧಿ. ಬಹಳಷ್ಟು ಈ ಭಾಗದ ರೈತಾಪಿ ಕುಟುಂಬಗಳು ಈ ದೇವರ ದರ್ಶನ ಪಡೆದುಕೊಂಡು ತಮ್ಮೆಲ್ಲ ಕೆಲಸ ಕಾರ್ಯಗಳನ್ನು ಮಾಡೋಂಥದ್ದು ಒಂದು ಪ್ರತೀತಿ. ಆ ನಿಟ್ಟಿನಲ್ಲಿ ಭಾಳಷ್ಟು ಜನಗಳ ನಿರೀಕ್ಷೆ ಇಲ್ಲಿ ಬೆಟ್ಟದ ಮೇಲೆ ನೆಲೆಸಿರೋಂಥ ಶ್ರೀ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವಸ್ಥಾನಕ್ಕೆ ರಸ್ತೆಯ ಆಗಬೇಕು, ಅದು ಅಭಿವೃದ್ಧಿ ಹೊಂದಬೇಕು ಅಂತೇಳಿ ಒಂದು ಆಲೋಚನೆ, ಒಂದು ಪ್ರಯತ್ನ, ಒಂದು ಹರಕೆ, ಈ ರೀತಿಯಾಗಿ ಹಲವಾರು ರೀತಿ ಭಕ್ತಾದಿಗಳು ಭಿನ್ನ ಮಾಡ್ಕೊಳ್ತಾ ಇದ್ರು. ಈ ದೇವಸ್ಥಾನ ಸುಮಾರು 900 ವರ್ಷಗಳಿಗೂ ಸಹ ಹಿಂದಿನಿಂದಲೂ ಸಹ ಇತಿಹಾಸ ಇರೋಂಥದ್ದು. ಪೆನುಕೊಂಡ ಮಹಾರಾಜರು ಶ್ರೀಕೃಷ್ಣದೇವರಾಯರ ಆಳ್ವಿಕೆಯಲ್ಲಿ ಇದ್ದಂಥ ಪ್ರಭುಗಳು ತಿಮ್ಮರಸು, ಬೊಮ್ಮರಸು ಮಹಾರಾಜರುಗಳು ಇಲ್ಲಿ ಬಂದು ಈ ದೇವಸ್ಥಾನನ ಪ್ರತಿಷ್ಠಾಪಿಸಿ ಈ ದೇವರ ದರ್ಶನಕ್ಕೆ ನಮ್ಗೆಲ್ರಿಗೂ ಸಹ ಅವಕಾಶ ಮಾಡಿಕೊಟ್ಟಿರೋಂಥದ್ದು ನಮ್ಮೆಲ್ಲರ ಒಂದು ಭಾಗ್ಯ. ಆ ನಿಟ್ಟಿನಲ್ಲಿ ಕೆಳಗಡೆನೂ ಸಹ ದೇವಾಲಯನ ಪ್ರತಿಷ್ಠಾಪಿಸಿ ಮೇಲೇನೂ ಸಹ ಬೆಟ್ಟದ ಮೇಲೇನೆ ಶ್ರೀ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವರನ್ನ ಪ್ರತಿಷ್ಠಾಪಿಸಿರೋದನ್ನು ಸಹ ನಾವು ನೋಡ್ಬೋದು. ಅದಕ್ಕೆ ಹೋಗೋದಕ್ಕೆ ಬಹಳಷ್ಟು ಅನಾನುಕೂಲ ಇತ್ತು. ನಡೆದುಕೊಂಡು ಹೋಗೋದಕ್ಕೆ ಅವಕಾಶ ಇತ್ತು, ಆದರೆ ವಾಹನಗಳಲ್ಲಿ ಬೆಟ್ಟದ ಮೇಲೆ ಹೋಗೋಂಥ ವ್ಯವಸ್ಥೆ ಇರಲಿಲ್ಲ. ಆ ನಿಟ್ಟಿನಲ್ಲಿ ವಾಹನಗಳೆಲ್ಲನೂ ಸಹ ಹೋಗಿ ದೇವ್ರ ದರ್ಶನ ಪಡ್ಕೊಳ್ಳೋಂಥ ನಿಟ್ಟಿನಲ್ಲಿ ಒಂದು ರಸ್ತೆನ ಅಭಿವೃದ್ಧಿ ಪಡಿಸ್ಬೇಕಂತೇಳಿ ಸುಮಾರು ಒಂದು 40 ಅಡಿಗೂ ಹೆಚ್ಚು ಅಡ್ಡಗಲದ ರಸ್ತೆನ ಇವತ್ತಿನ ದಿನ ಸುಮಾರು 1ನೇ ತಾರೀಕು ಕೆಲಸ ಪ್ರಾರಂಭ ಆಗಿ ಇವತ್ತಿನ ದಿನವರೆಗೂ ನಡೀತಾ ಇದೆ. ಇನ್ನೂ ಸಹ ಮುಂದೆ ಆಗ್ತದೆ. 40 ಅಡಿಗೂ ಹೆಚ್ಚು ವಿಶಾಲವಾದಂಥ ರಸ್ತೆ, ವೆಹಿಕಲ್ಸ್ ಎಲ್ಲನೂ ಸರಾಗವಾಗಿ ಬೆಟ್ಟದ ಮೇಲೆ ಹೋಗೋಂಥ ವಾತಾವರಣ ನಿರ್ಮಾಣ ಆಗೋಂಥ ಹಂತದಲ್ಲಿ ಇನ್ನು ಎಲ್ಲರ ಸಹಕಾರದಿಂದ, ಎಲ್ಲರ ಪ್ರೋತ್ಸಾಹದಿಂದ ನಮ್ಗಳ ಒಂದು ಸಂಕಲ್ಪ, ಹರಕೆ, ದೇವ್ರ ಕೆಲಸ ಇದನ್ನು ಮಾಡಬೇಕು ಅನ್ನೋದು ನಮ್ಮ ಮನಸ್ಸಿನಲ್ಲೂ ಸಹ ಭಾಳ ದಿನಗಳಿಂದ ಇತ್ತು. ಅದು ಇವತ್ತಿನ ದಿನ ಸಾಕಾರ ಆಗುವಂಥ ನಿಟ್ಟಿನಲ್ಲಿ ಈ ರಸ್ತೆ ಕೆಲಸ ಸಂಪೂರ್ಣವಾಗಿ ಒಂದು 80-90% ರಸ್ತೆ ಅಭಿವೃದ್ಧಿ ಆಗಿರೋಂಥದ್ದು. ಇನ್ನು ಉಳಿಕೆ ಕೆಲಸನೂ ಸಹ ಪೂರ್ಣಗೊಳಿಸಿ ಸಾರ್ವಜನಿಕರು ಈ ರಸ್ತೆ ಮುಖೇನ ಬೆಟ್ಟದ ಮೇಲೆ ಹೋಗಿ ದೇವರ ದರ್ಶನ ಪಡ್ಕೊಳ್ಳೋಂಥ ಭಾಗ್ಯ ಎಲ್ರಿಗೂ ಆಗಲಿ. ಇಷ್ಟೆಲ್ಲ ಕೆಲಸಗಳಾಗ್ತಾಯಿದ್ರು ಸಹ ನಮಗೆ ದೇವರ ಅನುಗ್ರಹದಿಂದ ಯಾವುದೇ ರೀತಿ ವಿಘ್ನಗಳು, ತೊಂದರೆಗಳು ಬರದೆ ಸರಾಗವಾಗಿ ಕೆಲಸ ಸಾಗ್ತಾ ಇರೋದು ಆ ಸ್ವಾಮಿಯ ಕೃಪೆ, ಅನುಗ್ರಹ ಸದಾ ಇಲ್ಲಿ ಕೆಲಸ ಮಾಡೋಂಥವ್ರು, ಮಾಡಿಸೋಂಥವ್ರು ಒಂದು ರೀತಿ ಆಗಬೇಕು ಅಂತೇಳಿ ಬಯಕೆ ಇರೋಂಥವ್ರು ಪ್ರತಿಯೊಬ್ಬರಿಗೂ ಸಹ ಸ್ವಾಮಿಯ ಅನುಗ್ರಹ ಆಗಲಿ, ಎಲ್ರಿಗೂ ಸಹ ಒಳ್ಳೇದು ಮಾಡಲಿ, ಎಲ್ಲರ ಇಷ್ಟಾರ್ಥಗಳು ಈಡೇರಿಸಲಿ. ನಮ್ಮ ತಿರುಪತಿ ವೆಂಕಟರಮಣ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ದರ್ಶನ ಪಡೆದಷ್ಟೇ ನಾವು ಇಲ್ಲಿ ದರ್ಶನ ಪಡ್ಕೊಂಡ್ರೆ ನಮ್ಗೆ ಅಷ್ಟೇ ಸಂತೃಪ್ತಿ, ಸಮಾಧಾನ, ನೆಮ್ಮದಿ ತರಂಥ ವಾತಾವರಣ ಶಿಡ್ಲಘಟ್ಟದಲ್ಲಿ, ಉತ್ತರ ಭಾಗದಲ್ಲಿ ತಲಕಾಯಲ ಬೆಟ್ಟ, ದಕ್ಷಿಣ ಭಾಗದಲ್ಲಿ ಬ್ಯಾಟರಾಯ ಸ್ವಾಮಿ ದೇವರ ಸನ್ನಿಧಾನ ಇರೋಂಥದ್ದು ನಮ್ಮ ಕ್ಷೇತ್ರದ ಪುಣ್ಯ ಭಾಗ್ಯ. ಹಾಗಾಗಿ ಸ್ವಾಮಿಯ ಕೃಪೆ ಸದಾ ನಮ್ಮ ಮೇಲೆ ಇರ್ತದೆ. ನಾವೇನಪ್ಪ ಮಾಡಬೇಕಂದ್ರೆ ಪ್ರಯತ್ನ ಮಾಡಬೇಕು, ಕೆಲಸ ಮಾಡಬೇಕು. ಆ ಮಾಡೋಂಥದ್ದಾದರೆ ತಂತಾನಾಗೆ ನಮ್ಮೆಲ್ಲ ಪ್ರಯತ್ನಗಳಿಗೂ ಭಗವಂತ ಫಲ ಕೊಡ್ತಾನೆ. ಆ ನಿಟ್ಟಿನಲ್ಲಿ ಇದೊಂದು ಸಣ್ಣ ಪ್ರಯತ್ನ ನಮ್ಮ ನಮ್ಮ ಮುಖಂಡರುಗಳೆಲ್ಲ ಸಹಕಾರದಿಂದ ಸಾಗಿರೋಂಥದ್ದು. ಅದಕ್ಕೆ ಸ್ಪಂದಿಸಿದಂಥವ್ರಿಗೆಲ್ರಿಗೂ ಸಹ ನಾನು ಸಂದರ್ಭದಲ್ಲಿ ಧನ್ಯವಾದಗಳನ್ನ ಸಲ್ಲಿಸಿ ಎಲ್ರಿಗೂ ಭಗವಂತ ಒಳ್ಳೇದು ಮಾಡಲಿ. ವಿಶೇಷವಾಗಿ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಎಲ್ಲ ಸಮಸ್ತ ರೈತಾಪಿ ಕುಟುಂಬಗಳಿಗೆ ಆ ಭಗವಂತ ಹೆಚ್ಚಿನ ಶಕ್ತಿ ಕೊಟ್ಟು ಹೆಚ್ಚು ಮುಂದುವರಿಯುವಂಥದ್ದಾಗಲಿ, ಹೆಚ್ಚು ಆರ್ಥಿಕ ಶಕ್ತಿ ನಮ್ಮ ಕುಟುಂಬಗಳಿಗೆ ಸಿಗಲಿ, ನಮ್ಮ ಮಕ್ಕಳು ಹೆಚ್ಚು ಅವಕಾಶ ಪಡೆದುಕೊಂಡು ಉತ್ತುಂಗಕ್ಕೆ ಹೋಗಿ ತಮ್ಮ ತಂದೆ ತಾಯಿಗಳನ್ನೆಲ್ಲ ಪೋಷಿಸೋಂಥ ಶಕ್ತಿ ಅವ್ರಿಗೆ ಆ ದೇವರು ಅನುಗ್ರಹಿಸಲಿ. ರೈತರಿಗೆ ಮಳೆ ಬೆಳೆ ಆಗಿ ಇಟ್ಟಂಥ ಬೆಳೆಗೆ ಒಳ್ಳೆ ಬೆಲೆ ಬಂದು ಅವರ ಮುಖದಲ್ಲಿ ಸಂತೋಷ ತುಂಬಲಿ ಈ ವರ್ಷ ಅಂತೇಳಿ ವರ್ಷದ ಪ್ರಾರಂಭದಲ್ಲಿ ಇನ್ನೇನು ನಮಗೆ ಇಲ್ಲಿ ರಥೋತ್ಸವವನ್ನು ಸಹ ಇದೇ ತಿಂಗಳ 12ನೇ ತಾರೀಕು ರಥೋತ್ಸವ ಇರೋಂಥದ್ದು. ಹಾಗಾಗಿ ದೇವರ ಅನುಗ್ರಹ ಎಲ್ಲರೂ ಸಹ ಪಡೆದುಕೊಂಡು ಎಲ್ಲರೂ ಅವನ ಆಶೀರ್ವಾದಕ್ಕೆ ಬಾಧೆ ಆಶೀರ್ವದಿಸ್ಕೊಬೇಕು, ಅವನ ದರ್ಶನ ಪಡ್ಕೊಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ತಮ್ಮ ಮುಖೇನ ಸಮಸ್ತ ಜನತೆಗೆ ನಾನು ಶುಭ ಕೋರ್ತಾ ಇದ್ದೀನಿ.